Koratagere ತಾಲೂಕಿನ ಬೋಡ ಬಂಡೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಮತಗಟ್ಟೆಯಲ್ಲಿ ಚುನಾವಣೆಯ ಪರ್ವ ದೇಶದ ಗರ್ವ ಎಂಬ ಧ್ವಜವನ್ನ ಹಾರಿಸಿ ಮತದಾನದ ಮಹತ್ವವನ್ನ ಸಾರಲಾಯಿತು. ಮತದಾರರ ನಡೆ ಮತಗಟ್ಟೆಯ ಕಡೆ ಮತದಾನದ ಮಹತ್ವದ ಬಗ್ಗೆ ವಿಶೇಷ ಅರಿವು ಕಾರ್ಯಕ್ರಮದ ಅಂಗವಾಗಿ ಗ್ರಾಮದ ಅಶ್ವತ್ಥಕಟ್ಟೆಯ ಬಳಿ ಅಧಿಕಾರಿಗಳು ಹಾಗೂ ಗ್ರಾಮದ ಪ್ರಜ್ಞಾವಂತ ಮತದಾರರು ಮತದಾನದ ಪ್ರತಿಜ್ಞೆ ಮಾಡುವ ಮೂಲಕ ಮತದಾನದ ಅರಿವು ಮೂಡಿಸಿದರು. ಸಂವಿಧಾನ ನಮಗಾಗಿ ಕೊಟ್ಟ ಬಳುವಳಿ ಈ ಮಹತ್ವದ ಮತದಾನ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಮತದಾನ ಮಾಡಬೇಕು. ಮತದಾನ ನಮ್ಮ ಹಕ್ಕು, ನಾವು ಅದನ್ನು ಚಲಾಯಿಸಲೇಬೇಕು. ಏಪ್ರಿಲ್ 26ರಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆಯ ತನಕ ಮತದಾನ ಮಾಡಲು ಅವಕಾಶ ಇದೆ. 18 ವರ್ಷ ಮೇಲ್ಪಟ್ಟ ಎಲ್ಲ ಯುವಕ ಯುವತಿಯರು, ಹಿರಿಯರು ಸೇರಿ 100ಕ್ಕೆ 100ರಷ್ಟು ಮತದಾನವನ್ನ ಮಾಡಲೇಬೇಕು. ತಪ್ಪದೆ ನಾವೆಲ್ಲರೂ ಮತಗಟ್ಟೆಗೆ ತೆರಳಿ ಮತದಾನ ಮಾಡಬೇಕು. ಅದು ನಮ್ಮೆಲ್ಲರ ಕರ್ತವ್ಯ ಎಂದು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಸ್ಥಳೀಯ ಬಿಎಲ್ಒ ನಾರಾಯಣಪ್ಪ, ಅಂಗನವಾಡಿ ಶಿಕ್ಷಕಿ ಛಾಯಾದೇವಿ, ಗ್ರಾಮ ಪಂಚಾಯಿತಿಯ ಸ್ವಚ್ಛತಾ ವಾಹನದ ಚಾಲಕಿ ಮೀನಾಕ್ಷಿ ಹಾಗೂ ಯುವಕರು, ಹಿರಿಯರು ಹಾಜರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಈ ದಿನ ನಮ್ಮ ಬೋಡಬಂಡೇನಹಳ್ಳಿ ಗ್ರಾಮದಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ 26/4/2024ರಂದು 18 ವರ್ಷ ತುಂಬಿದ ಎಲ್ಲ ಮತಗಟ್ಟೆಗೆ ಬಂದು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ತಮ್ಮ ಮತದಾನವನ್ನು ತಪ್ಪದೇ ನೀಡಬೇಕಾಗಿ ತಮ್ಮ ಎಲ್ಲ ಗ್ರಾಮಗಳಲ್ಲೂ ವಿನಂತಿ ಮಾಡಿಕೊಳ್ತೀನಿ. Thank you. ನಾಗರಿಕರು ಮತ್ತು 18 ವರ್ಷ ತುಂಬಿದ ಎಲ್ಲ ಯುವಕ ಯುವತಿಯರು ಎಲ್ಲರೂ ತಪ್ಪದೆ ಬಂದು ಮತದಾನವನ್ನು ಮಾಡಿ. ನಾವು ಕೂಡ ಮತದಾನವನ್ನು ಮಾಡ್ತಿದ್ದೀವಿ. ಮತದಾನ ನಮ್ಮೆಲ್ಲರ ಹಕ್ಕು. ನಮ್ಮ ಹಕ್ಕನ್ನು ನಾವು ಚಲಾಯಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ಎಲ್ಲರೂ, ಊರಿನ ಎಲ್ಲ ಗ್ರಾಮಸ್ಥರು ಎಲ್ಲ ಬಂದು ಮತದಾನವನ್ನು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ.
ದಿನಾಂಕ 26 ಏಪ್ರಿಲ್ 2024ನೇ ಶುಕ್ರವಾರ ಲೋಕಸಭಾ ಚುನಾವಣೆ ನಡೆಯಲಿದ್ದು, ತಾವೆಲ್ಲ ನಮ್ಮ 147 ಮತಗಟ್ಟೆಯ ಎಲ್ಲ ಮತದಾರರು ತಪ್ಪದೆ ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆವರೆಗೂ ಬಂದು ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಬೇಕು ಅಂತ ಹೇಳ್ತೀವಿ. ಈ ಕಾರ್ಯಕ್ರಮವನ್ನು ಎಲ್ಲ ಮತದಾರರ ನಡೆ ಮತಗಟ್ಟೆಯ ಕಡೆಗೆ ಎಂಬತಕ್ಕಂತಹ ಒಂದು ವಿಶೇಷ ಮತದಾನದ ಆಂದೋಲನವನ್ನು ನಾವು ಈ ಬೋಡಬಂಡಿ ಗ್ರಾಮದಲ್ಲಿ ನಡೆಸ್ತಾ ಇದ್ದೀವಿ. ತಾವೆಲ್ಲ ತಪ್ಪದೆ ಕಳೆದ ವರ್ಷಗಳಿಗಿಂತ ಹೆಚ್ಚು ಮತದಾನದ ಒಂದು ಶೇಕಡವಾರವನ್ನು ಹೆಚ್ಚು ಮಾಡಬೇಕು ಅಂತ ಗ್ರಾಮದ ಎಲ್ಲ ಮತದಾರರಲ್ಲಿ ವಿನಂತಿ.
ನಮ್ಮ ನಡೆ ಮತಗಟ್ಟೆಯ ಕಡೆ ಎಂಬ ಒಂದು ವಿಶೇಷ ಕಾರ್ಯಕ್ರಮವನ್ನು ಈ ಒಂದು ಬೋಡಬಂಡೇನಹಳ್ಳಿ ಗ್ರಾಮದಲ್ಲಿ ಈ ದಿನ ನಾವೆಲ್ಲರೂ ನಡೆಸ್ಕೊಡ್ತಾ ಇದ್ದೀವಿ. ಸಂವಿಧಾನ ನಮಗೆ ಈ ಒಂದು ಹಕ್ಕನ್ನು, ಮಹತ್ವದ ಹಕ್ಕನ್ನು ತಂದುಕೊಟ್ಟಿದೆ. ನಾವೆಲ್ಲರೂ ಕೂಡ ತಪ್ಪದೆ ಮತ ಹಾಕೋಣ. ನಾನು ಕೂಡ ಮತ ಹಾಕ್ತೀನಿ. ತಾವೆಲ್ಲರೂ ಕೂಡ ದಯಮಾಡಿ 100ಕ್ಕೆ 100 ಶೇಕಡಾವಾರು ಮತದಾನವನ್ನು ಮಾಡಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. Thank you.